Hi friends, welcome to my channel. Ninagagi ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವೆಲ್ಲರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಮನೆಗೆ ವಾಪಸ್ ಬಂದಿರೋ ಸಂಜೀವನ್ ಮೇಲೆ ರಾಣ ಕೆಂಡ ಕಾರ್ತಾ ಇರ್ತಾನೆ. ಎದುರುಗಡೆ ನಗ್ನಗ್ತಾ ಮಾತಾಡ್ತಿದ್ರು ಅವನ ಮಾತುಗಳು ತುಂಬಾನೇ ಜೀವಂಗೆ ಚುಚ್ಚೋ ಮಾತು ಥರ ಇರುತ್ತೆ. ಹಾಗೆ ಆವತ್ತು ಅರ್ಧಕ್ಕೆ ಸಂಜೀವ ಮತ್ತೆ ರಾಣ ಚೆಸ್ ಆಡ್ತಿದ್ರಂತೆ, ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಹೋಗಿದಾರಂತೆ. ಆವತ್ತು ಹೇಗೆ ಆಟನ ನಿಲ್ಲಿಸಿದ್ರು ಅದೇ ತರ ಬೋರ್ಡನ್ನ ಇಟ್ಕೊಂಡಿರ್ತಾನೆ ರಾಣ. ಅದನ್ನ ನೋಡ್ಕೊಂಡು ರಚನಂಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ರಚನಾ ಕೂಡ, ಈ ಸಂಜೀವನ ನಂಬೇಡಿ, ಅವನು ದೊಡ್ಡ ಮೋಸಗಾರ, ನಮ್ದವ್ರ ಕುತ್ತಿಗೆ ಕೊಯ್ಯಕ್ಕೂ ಹಿಂದೆ ಮುಂದೆ ನೋಡೋಣಲ್ಲ, ನೀವು ಅವನಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಹೌದು, ನಾನು ನಿಮ್ಮನ್ನ ಏನಂತ ಕರಿಬೇಕು, ಅತ್ತಿಗೆ ಚಿಕ್ಕತ್ತಿಗೆ ಅಂತ ಕರೀರಾ ಅಂತ ಹೇಳಿದಾಗ ಹಾಗ್ಯಾಕೆ ಕರಿತೀರಾ ಅಂತ ರಚನಾ ಕೇಳ್ತಾಳೆ. ಯಾಕಂದ್ರೆ ನಮ್ ದೊಡ್ಡತ್ತಿಗೆ ಅಂತ ಹೇಳ್ತಾ ಇರುವಾಗ ಅದನ್ನ ಕೇಳಿಸ್ಕೊಂಡು ಸಂಜೀವಂಗೆ ತುಂಬಾನೇ ಕೋಪ ಬರ್ತಿರುತ್ತೆ. ಆಗ ಅದನ್ನ ನೋಡ್ಕೊಂಡು ರಾಣ ಅಲ್ಲಿಗೆ ಸೈಲೆಂಟ್ ಆಗ್ಬಿಡ್ತಾನೆ. ನಂತರ ಸರಿ ಆಯ್ತು, ನೀವು ಮಾತಾಡ್ತೀರಿ, ನಾನು ಕೆಳಗಡೆ ಇರ್ತೀನಿ ಅಂತ ಹೇಳ್ಬಿಟ್ಟು ರಚನಾ ಹಿಂದೆ ತಿರುಗಿ ನೋಡ್ತಿರುವಾಗ ಕಪಿಲ್ ರಚನನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಅದನ್ನ ನೋಡ್ಕೊಂಡು ರಚನೆಗೂ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಅಲ್ಲಿಂದ ಸೀದಾ ಕೆಳಗಡೆ ಬರ್ತಾಳೆ. ಕೆಳಗಡೆ ಬರ್ತಿದ್ದಂತೆ ಬಾಮಿನಿ ಕಿಚನ್ ಅಲ್ಲಿ ಇರೋದ್ ನೋಡ್ಕೊಂಡು ಸೀದಾ ಕಿಚನಿಗೆ ಬರ್ತಾಳೆ. ಅಯ್ಯೋ ಅತ್ತೆ, ನಾನ್ ಬಂದಾಯ್ತಲ್ಲ, ನೀವ್ ಯಾಕೆ ಇನ್ನ ಅಡ್ಗೆ ಮನೇಲಿ ಇರೋದು? ನನ್ಗೆ ಅಷ್ಟೊಂದು ಅಡ್ಗೆ ಮಾಡಕ್ ಬರಲ್ಲ, ಆದ್ರೆ ಜೀವ ಅವರನ್ನ ಮದ್ವೆ ಆದ್ಮೇಲೆ ಅಲ್ಪ ಸ್ವಲ್ಪ ಅವ್ರು ಹೇಳ್ಕೊಟ್ಟಿದ್ದಾರೆ ಅಂತ ರಚನಾ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೋ ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು ನಿನಗೆ ಅಡ್ಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ಬಾಮಿನಿ ಕೇಳ್ತಾಳೆ. ಏನ್ ಚಿಕ್ಕತೆ ಈ ರೀತಿ ಕೇಳ್ತಿದಿರಲ್ಲ, ಸೂಪರ್ ಸ್ಟಾರ್ ಅಂದ್ರೆ ನಮ್ಗೆ ಹೊಟ್ಟೆ ಇರಲ್ವಾ, ಹೊಟ್ಟೆ ಹಸಿವಿರಲ್ವಾ? ಅದು ಅಲ್ಲದೆ ರಚನನ್ ಕೃಷ್ಣನ್ ತಾಯಿ ಆದ್ಮೇಲೆ ನನಗೆ ಕೃಷ್ಣಂಗೋಸ್ಕರ ಪ್ರತಿಯೊಂದು ಕಲಿಬೇಕು ಅಂತ ಆಸೆ ಇದೆ, ಹಾಗಾಗಿ ಅಲ್ಪ ಸ್ವಲ್ಪ ಅಡ್ಗೆನ ಕಲ್ತಿದ್ದೀನಿ ಅಂತ ಹೇಳಿದಾಗ ಸರಿ ಆಯ್ತು, ಇಲ್ಲಿ ವಿಸಿಲ್ ಬರ್ತಿದ್ಯಲ್ಲ ಅದು ನಮ್ ಅತ್ತಿಗೆಗೆ ಅಂದ್ರೆ ಸಂಜೀವನ್ ತಾಯಿಗೆ ಮಾಡ್ತಿರೋ ಅಡಿಗೆ, ಅದು ದೇವಿ ಎಷ್ಟು ವಿಸಿಲ್ ಆಗ್ಬೇಕು ಅಂತ ಹೇಳ್ತಾಳೆ. ಅಲ್ಲಿ ತನಕ ವಿಸಿಲ್ ಆಗ್ತಾನೆ ಇರ್ಲಿ ಅಂತ ಹೇಳ್ಬಿಟ್ಟು ಬಾಮಿನಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಕಡೆ ಕೃಷ್ಣಂಗೋಸ್ಕರ ಫಸ್ಟು ಹಾಲು ಕಾಯಿಸ್ತೀನಿ ಅಂತ ರಚನಾ ಹಾಲು ಕಾಯಿಸ್ತಾ ಇರ್ತಾರೆ. ಇನ್ನೊಂದ್ ಕಡೆ ವಿಸಿಲು ಮೇಲಿನ ಮೇಲಿಗೆ ಬರ್ತಾನೆ ಇರುತ್ತೆ. ಅದನ್ನ ನೋಡ್ಕೊಂಡು ಏನಿದು ಇಷ್ಟೊತ್ತಾದ್ರೂ ಯಾರು ಈ ವಿಸಿಲ್ ಬಗ್ಗೆ ಯಾರು ಏನು ಮಾತಾಡ್ತಾನೆ ಇಲ್ವಲ್ಲ, ಆವಾಗಿಂದ ವಿಸಿಲ್ ಬರ್ತಾನೆ ಇದೆ, ಅತ್ತೆಗೆ ಅಡ್ಗೆ ಇದು ಅಂತ ಹೇಳಿದ್ರು, ಆದ್ರೆ ಇಷ್ಟೊಂದು ವಿಸಿಲ್ ಬರೋದು ಯಾಕೆ? ಸರಿ ಆಮೇಲೆ ಬೇಕಾದ್ರೆ ಮತ್ತೆ ವಿಸಿಲ್ ಹೊಡೆಸ್ಕೊಳ್ಳಿ, ಇವಾಗ ನಾನು ಇದನ್ನ ಆಫ್ ಮಾಡ್ತೀನಿ ಅಂತ ರಚನಾ ಆಫ್ ಮಾಡ್ಬಿಟ್ಟು ಅದೇ ಕುಕ್ಕರ್ ಪಕ್ಕದಲ್ಲಿರೋ ಏನೋ ವಸ್ತುವಿಗೆ ಕೈ ಹಾಕ್ತಾರೆ. ಅದೇ ಟೈಮಲ್ಲಿ ಆ ಕುಕ್ಕರ್ ಬಾಡ್ ಅಂತ ಸಿಡಿಯುತ್ತೆ. ಅದರಿಂದ ರಚನಾ ತುಂಬಾ ದೂರ ಹಾರೋಗಿ ಕೆಳಗಡೆ ಬಿದ್ದಿರ್ತಾರೆ. ಹಾಗೆ ಅವಳು ಜೋರಾಗಿ ಕಿರಿಚ್ಕೊಂತಿರ್ತಾರೆ. ಆ ಸೌಂಡಿಗೆ ಗುಡುಗುಡು ಅಂತಾಳೆ ಜೀವ ಓಡ್ ಬರ್ತಾನೆ. ಅಷ್ಟರಲ್ಲಿ ರಚನಾ ಕೆಳಗಡೆ ಮೂರ್ಛೆ ಬಿದ್ದಿರ್ತಾಳೆ. ಅವಳನ್ನ ಎತ್ಕೊಂಡು ಗಾಬರಿಯಿಂದ ರಚನಾ ಏನಾಯ್ತು ರಚನಾ ಅಂತಿದ್ರೆ ಇನ್ನೊಂದ್ ಕಡೆ ಅಮ್ಮ ಏನಾಯ್ತಮ್ಮ ನಿಂಗೆ ಅಂತ ಕೃಷ್ಣ ಜೋರಾಗಿ ಅಳ್ತಿರುವಾಗ ಅಲ್ಲಿಗೆ ದೇವಿ ಬಂದ್ಬಿಟ್ಟು, ಕೃಷ್ಣ ಅಳ್ಬೇಡ, ಅಮ್ಮಂಗೆ ಏನೂ ಆಗಿರೋದಿಲ್ಲ, ಸಂಜೀವಣ್ಣ ಅತ್ತಿಗೆನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲ್ಸು, ನಾನು ಈಗಲೇ ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಅಂತ ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ಇನ್ನೊಂದ್ ಕಡೆ ರಚನ್ ಮೈ ತುಂಬಾ ಎಲ್ಲ ಕುಕ್ಕರ್ ಇಂದ ಸಿಡಿದಿರೋ ಪದಾರ್ಥಗಳು ಬಿದ್ದಿರುತ್ತೆ. ಅದನ್ನ ಸಂಜೀವ ಕ್ಲೀನ್ ಮಾಡ್ತಾ ಇರ್ತಾನೆ. ಆಗ ರಚನಾ ಅವರೇ, ರಚನಾ ಅವರೇ, ನಿಮ್ಗೆ ಏನಾಯ್ತು, ಯಾಕೆ ಈ ರೀತಿ ಆಗೋಯ್ತು ಅಂತ ರಚನನ್ನ ತುಂಬಾ ಕೇರ್ ಮಾಡೋ ತರ ಮಾತಾಡ್ತಿರ್ತಾನೆ ಸಂಜೀವ. ಆಗ ಬಾಲ ಕೃಷ್ಣನ ಸಮಾಧಾನ ಮಾಡ್ತಿದ್ರೆ ಇನ್ನೊಂದ್ ಕೈಯಿಂದ ಜೀವನ್ ಹೆಗಲ ಮೇಲೆ ಕೈ ಇಟ್ಟು ಸಮಾಧಾನ ಮಾಡ್ಕೋ, ಏನೂ ಆಗಲ್ಲ, ಕುಕ್ಕರ್ ಸಿಡಿದ್ರಿಂದ ಅದರಿಂದ ಗಾಬರಿಯಾಗಿ ಅವರಿಗೆ ಮೂರ್ಛೆ ಹೋಗಿದೆ, ದೇವಿ ಫೋನ್ ಮಾಡ್ತೀನಿ ಡಾಕ್ಟರ್ಗೆ ಅಂತ ಹೇಳಿದಾರಲ್ಲ, ಡಾಕ್ಟರ್ ಬಂದು ಚೆಕ್ ಮಾಡ್ಲಿ, ಹಾಗೆ ನೋಡಕ್ ಹೋದ್ರೆ ಎಲ್ಲೂ ಇಂಜುರಿ ಆಗಿದ್ದು ಕಾಣಿಸ್ತಿಲ್ಲ, ಏನು ಆತಂಕ ಪಡ್ಕೋಬೇಡ, ಏನೂ ಆಗಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಏನಾದ್ರು ಆದ್ರೆ ನನ್ನನ್ನು ನಾನು ಕ್ಷಮಿಸ್ಕೊಳಕ್ಕಾಗಲ್ಲ, ನನ್ನಿಂದ ಒಂದ್ಸರಿ ಮಾ ಅಂತ ಹೇಳ್ದನು ಅಲ್ಲಿಗೆ ನಿಲ್ಲಿಸ್ತಾನೆ. ಈಗ ರಚನೆಗೂ ಏನಾದ್ರೂ ಅಪಾಯ ಆದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಬಾಲ ಅಂತಿದ್ರೆ ಇನ್ನೊಂದ್ ಕಡೆ ಕನಕಾಂಬರಿ ಅದನ್ನೆಲ್ಲ ನೋಡ್ಕೊಂಡು ಒಳಗೊಳಗೆ ನಗ್ತಾ ಇರ್ತಾಳೆ. ಇದು ನಾನು ಕೊಟ್ಟಿರೋ ಮೊದಲನೇ ಹೊಡೆತ, ಇನ್ ಮುಂದೆ ನೋಡ್ತಾ ಇರಿ, ಈ ಮನೆಗೆ ಮತ್ತೆ ಯಾಕಾದ್ರೂ ವಾಪಸ್ ಬಂದೆ ಅಂತ ಅನಿಸ್ಬೇಕು, ಆ ರೀತಿ ಚಿತ್ರಹಿಂಸೆ ಒಂದಾದ್ಮೇಲೆ ಒಂದು ಬರ್ತಾನೆ ಹೋಗುತ್ತೆ ಅಂತ ಮನ್ಸೊಳಗಡೆ ಮಾತಾಡ್ಕೊಂತ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.